ಎಲ್ಲರಿಗೆ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ಬೋದು, ನಾನು ಒಂದು ಆರೋಗ್ಯಕರವಾದಂಥ ನುಗ್ಗೆ ಸೊಪ್ಪಿಂದು ಪಲ್ಯ ಮಾಡಿ ತೋರಿಸ್ತಾ ಇರೋದನ್ನ ನೋಡ್ಬೋದು ನೀವು. ಇಲ್ಲಿ ನೋಡ್ಬೋದು ನೀವು, ನಾನು ಒಂದು ಕಟ್ಟು, ನನಗೆ ತುಂಬ ಸಿಗಲಿಲ್ಲ, ಒಂದು ಕಟ್ಟಷ್ಟೇ ಸಿಕ್ಕಿತು. ಹಾಗಾಗಿ ಒಂದು ಕಟ್ಟು ನುಗ್ಗೆ ಸೊಪ್ಪು ತೊಗೊಂಬಂದಿದ್ದೀನಿ. ಇದು ಎಳೆ ಸೊಪ್ಪಿದೆ. ನಾನು ಚೆನ್ನಾಗಿ ಕ್ಲೀನ್ ಮಾಡಿ ಕಡ್ಡಿ ಎಲ್ಲ ತೆಗೆದುಬಿಟ್ಟು ಎರಡು ಸತಿ ನೀರಲ್ಲಿ ತೊಳ್ಕೊಂಡಿದ್ದೀನಿ. ಫಸ್ಟು ಉಪ್ಪು ನೀರಲ್ಲಿ ತೊಳ್ಕೊಂಡಿದ್ದೀನಿ, ಆಮೇಲೆ ಮಾಮೂಲಿ ನೀರಲ್ಲಿ ತೊಳ್ಕೊಂಡಿದ್ದೀವಿ. ಸೊಪ್ಪು ಅಲ್ಲಿ ಇಲ್ಲಿ ಇಟ್ಟಿರ್ತಾರಲ್ರಿ, ಅದಕ್ಕೆ ನಾನು ಆ ಥರ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಇಲ್ಲಿ ನೋಡ್ಬೋದು. ನಾನು ಅರಿಶಿನ ಹಾಕಿಬಿಟ್ಟು ಇದನ್ನು ಬೇಯಿಸಿಟ್ಕೊಂಡಿದ್ದೆ. ಕಡಲೆಬೇಳೆ ಮತ್ತು ಹೆಸರು ಕಾಳಿದೆ. ನೀವು ಯಾವುದಾದ್ರೂ ಕಾಳು ತೊಗೋಬೋದು. ನಾನು ಹೆಸರು ಕಾಳು ಮತ್ತು ಕಡಲೆಬೇಳೆ ತೊಗೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ನೀವು ಅಲಸಂದಿ ಕಾಳಾದ್ರೂ ತೊಗೋಬೋದು, ಮತ್ತು ಕಡಲೆಕಾಳಾದ್ರೂ ತೊಗೋಬೋದು, ಬಟಾಣಿ ತೊಗೋಬೋದು, ಹೆಸರು ಕಾಳು ತೊಗೋಬೋದು, ಮಟ್ಕೆ ಕಾಳು ಬರುತ್ತಲ್ರಿ ಅದನ್ನು ತೊಗೋಬೋದು, ಉದ್ದಿನ ಕಾಳು ಬರ್ತತ್ತಲ್ಲ, ಉದ್ದಿನ ಬೇಳೆದು ಅನ್ಪಾಲಿಶು ಅವು ಅದನ್ನು ತೊಗೋಬೋದು, ಆರೋಗ್ಯಕರವಾದದ್ದೇ. ಅದಕ್ಕಾಗಿ ನಾನು ಈಗ ಇದನ್ನು 2 ವಿಜಿಲ್ ಮಾಡಿ ಈ ಥರ ಇಟ್ಕೊಂಡಿದ್ದೇನೆ. ಇದು ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು, ಅವಾಗೇ ನಮಗೆ ಅದು ಒಳ್ಳೆ ರುಚಿ ಬರೋದು. ಹಾಗಾಗಿ ನಾನು ಒಂದೆರಡು ವಿಜಿಲ್ ಮಾಡಿಸ್ಕೊಂಡು ಬೇಳೆಯನ್ನು ಇಟ್ಕೊಂಡಿದ್ದೇನೆ, ಕಾಳು ಬೇಳೆ. ಇಲ್ಲಿ ನೋಡ್ಬೋದು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದು ಪರಿಮಳ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೊಡುತ್ತೆ. ಒಂದು ಸಣ್ಣದು ಟೊಮೆಟೊ, ಒಂದು ಸಣ್ಣದು ಈರುಳ್ಳಿ, ಮತ್ತು ಇದು ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಆಯಿಲ್ ಒಂದು ಇಟ್ಕೊಂಡಿಲ್ಲ, ಆಯಿಲ್ನ ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೋಬೇಕು. ಇವೆಲ್ಲ ಎಷ್ಟು ಬೇಕಾಗುವಂಥದ್ದು, ಯಾಕಂದರೆ ಇದು ನುಗ್ಗೆ ಸೊಪ್ಪು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಮನೆಯಲ್ಲಿ ಮಕ್ಕಳಿದ್ದರೆ ವಾರದಾಗ ಒಂದು ಸತಿ ಆದ್ರೂ ಮಾಡಿಕೊಡಿ ಮಕ್ಕಳಿಗೆ. ಇದರೊಳಗೆ ತುಂಬ ವಿಟಮಿನ್ಸು ಮತ್ತು ಕಬ್ಬಿಣದ ಅಂಶ ತುಂಬ ಇರುತ್ತೆ. ಬಾಣಂತಿಯರಾದರೆ ಮಗುಗೆ ಹಾಲು ಕುಡಿಸಿದ್ರೆ ಅವ್ರನ್ನೂ ಸಹ ಇದನ್ನು ತೊಗೋಬೋದು. ಯಾಕಂತಂದರೆ ಇದು ಅವರಿಗೆ ತುಂಬ ಆರೋಗ್ಯಕರವಾದದ್ದು. ಯಾಕಂದರೆ ಮಗುಗೆ ಹಾಲು ಕುಡಿಸ್ಬೇಕಾದ್ರೆ ತಾಯಿ ಹಾಲಿನಂತೆ ಮಗುಗೆ ಹೋಗುತ್ತೆ. ಆರೋಗ್ಯಕರವಾದಂಥ ಸೊಪ್ಪು ಇದು. ಎಲ್ಲೇ ಇರಲಿ, ಒಂದು ವಾರದಾಗ ಒಂದು ಸತಿನೇ ಮಾಡ್ತೀನಿ ರೀ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ನೀವು ಇದು ಸೊಪ್ಪು ಜಾಸ್ತಿ ತಿಂದಾದಮೇಲೆ ನೋಡ್ಬೋದು, ಆಮೇಲೆ ನಿಮಗೆ ಒಂಥರ ಮೈಯೆಲ್ಲ ಹಗುರ ಹಗುರ ಆಗುತ್ತೆ, ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಇದು ತುಂಬ ಆರೋಗ್ಯ ಗುಣಗಳನ್ನು ಹೊಂದಿರುವಂಥ ನುಗ್ಗೆ ಸೊಪ್ಪಿದೆ. ಒಂದು ಮಾತು ಬೇಜಾರು ಮಾಡ್ಕೋಬೇಡ್ರಿ, ತುಂಬ ಜನ ನಮ್ಮದು ವೀಡಿಯೋಗಳು ನೋಡ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡಲ್ಲ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಖುಷಿ ಇರ್ತದೆ, ನಾವಿನ್ನೂ ಬೇರೆ ಬೇರೆ ವೀಡಿಯೋ ಹಾಕ್ಬೇಕನ್ನಿಸ್ತದೆ. ಯಾಕಂದರೆ ನಮ್ಮದೇ ತುಂಬ ಸಬ್ಸ್ಕ್ರೈಬರ್ ಕಮ್ಮಿ ಆಗಿದ್ದಾರೆ, ವ್ಯೂಸ್ ಜಾಸ್ತಿ ಆಗಿದ್ದಾವೆ, ಆದರೆ ಸಬ್ಸ್ಕ್ರೈಬ್ ಆಗಿಲ್ಲ.
ಸ್ವಲ್ಪ ಬೇಜಾರಾಗುತ್ತೆ. ಯಾರು ನೋಡಿದ್ರು ಮನೆಯಲ್ಲಿ ಇಬ್ಬರು ಮೂವರು ಇದ್ದೇ ಇರ್ತೀರ, ಸ್ವಲ್ಪ ನೋಡಿ ಒಂದು ಸಬ್ಸ್ಕ್ರೈಬ್, ಒಂದೊಂದೇ ಒಬ್ಬೊಬ್ಬರೇ ಒಂದೊಂದು ಥರ ಒಂದು ಸಬ್ಸ್ಕ್ರೈಬ್ ಕೊಟ್ಟರೆ ಸಾಕು. 4 ಜನ ಮನೇಲಿ 4 ಸಬ್ಸ್ಕ್ರೈಬ್ ಕೊಟ್ಟರೆ ನಮಗೆ ಅದು ಸ್ವಲ್ಪ ಖುಷಿ ಆಗುತ್ತೆ. ಮತ್ತು ಇನ್ನೂ ನಾನು ಬೇರೆ ಬೇರೆ ವೀಡಿಯೋ ಹಾಕೋಕ್ಕಿದೆ, ಆದರೆ ನೀವು ಈ ಥರ ನಮಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಇದನ್ನು ಒಗ್ಗರಣೆ ಮಾಡೋಕ್ಕೆ ಬಾಣಲಿಯನ್ನು ಇಟ್ಕೊಳ್ತೀನಿ. ನೀವು ನೋಡ್ಬೋದು ರೀ, ನಾನು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಇದು ತುಂಬ ರುಚಿಕರ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿರಿ, ಯಾಕಂದರೆ ಇದು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ಸೈಡ್ನು ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಆರೋಗ್ಯಕರವಾದಂಥ ಕಾಳುಗಳು ಹಾಕೋಬೋದು ರೀ. ನಾವು ಮನೇಲಿದ್ದದೇ ಒಂಚೂರು ಅಡುಗೆ ಪದಾರ್ಥದಲ್ಲಿ ಆರೋಗ್ಯದ ಅಡುಗೆ ಮಾಡ್ಕೊಂಡು ತಿಂದರೆ ಅದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಹೊರಗಡೆನೂ ತಿನ್ಬೋದು, ಬೇಡ ಅಂತನಲ್ಲ, ಆದರೆ ಇದು ನಮಗೆ ಮನೆಯಲ್ಲೇ ಅಡುಗೆ ಮನೆಯಲ್ಲೇ ಆರೋಗ್ಯವಾದಂಥವು ವಸ್ತುಗಳು ಇರ್ತಾವೆ. ನಾವು ಅದನ್ನು ತಿಂದರೆ ಸಾಕು, ನಮಗೆ ಒಳ್ಳೆಯ ಆರೋಗ್ಯ ಇರುತ್ತೆ. ಈಗ ನೋಡೋಣ, ನಮ್ಮ ಬಾಣಲಿ ಬಿಸಿಯಾಗಿದೆ. ನಾನು ಇವಾಗ ಇದಕ್ಕೆ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಎಣ್ಣೆ ಅಂದರೆ ತುಂಬ ಎಣ್ಣೆ ಬೇಡ, ಅಷ್ಟೇ ಒಂದು 2.5ರಿಂದ 3 ಸ್ಪೂನಷ್ಟು ಎಣ್ಣೆ ಆದರೆ ಸಾಕು. ಈಗ ಒಂದು 2.5 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊತಿದ್ದೀನಿ, ನೋಡ್ಬೋದು ನೀವು. ಆಯಿಲ್ ಕಾಯ್ತಾ ಇದ್ದಾಗನೇ ನಾನು ಇಲ್ಲಿ ಬೆಳ್ಳುಳ್ಳಿ, ಇದು ಸೊಪ್ಪಿಗೆ ನಾವು ಜಾಸ್ತಿ ಸಾಸಿವೆ ಜೀರಿಗೆ ಏನು ಹಾಕೋದಿಲ್ಲ. ನೀವು ಹಾಕೋದಿದ್ದರೆ ಹಾಕೋಬೋದು, ತೊಂದರೆ ಇಲ್ಲ. ಇದು ಮಾತ್ರ ತುಂಬ ಆರೋಗ್ಯಕರವಾದಂಥ ಸೊಪ್ಪಿನ ಪಲ್ಯ ಇದು ಇದೆ. ನೀವು ಒಂದು ಸತಿ ಟ್ರೈ ಮಾಡಿರಿ, ವಾರಕ್ಕೊಂದು ಸತಿ ರೀ, ಎಲ್ಲರಿಗೂ ಸಿಗಲ್ರಿ. ವಾರಕ್ಕೊಂದು ಸತಿ ತಂದ್ಕಸಂದ್ರೆ ನೀವು ಇದನ್ನು ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿನ್ಬೋದು. ಈಗ ನಾನು ಫಸ್ಟಿಗೆ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ ರೀ. ಇವಾಗ ಬೆಳ್ಳುಳ್ಳಿ ಹಾಕಿದ ತಕ್ಷಣ ಒಂಚೂರು ಈರುಳ್ಳಿ ಹಾಕೋತೀನಿ, ನೋಡ್ಬೋದು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಆರೋಗ್ಯಕರವಾಗಿಯೂ ಇರುತ್ತೆ. ಮತ್ತು ನಿಮಗೆ ರೊಟ್ಟಿಗೆ ಪಲ್ಯಕ್ಕೆ ಟೇಸ್ಟಾಗಿಯೂ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ನಿಮಗೆ ಎಳೆ ಸೊಪ್ಪು ಸಿಕ್ಕರೆ ಎಳೆದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಗಟ್ಟಿ ಆಗಿದ್ದರೆ ಅದು ಅಷ್ಟು ಟೇಸ್ಟ್ ಬರಲ್ಲ. ಎಳೆ ಸೊಪ್ಪಾದರೆ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಹಾಗಾಗಿ ನಿಮಗೆ ಸಿಕ್ಕರೆ ಮಾತ್ರ, ಮರ ಇದ್ದರೆ ಮಾತ್ರ. ಇದು ನಾನಿವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ನೋಡ್ಬೋದು ರೀ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಅರಿಶಿನ ಕಾಳಿಗೆ ಹಾಕಿದ್ದೇನೆ, ಅದಕ್ಕಾಗಿ ನಾವು ಈಗ ಇದಕ್ಕೇನು ಅರಿಶಿನ ಹಾಕಲಿಕ್ಕೆ ಹೋಗಲ್ಲ. ನಾವು ಎಲ್ಲನೂ ಒಂದು ಚೂರು ಚೂರು ನಾವು ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾಗೆ ಅದು ಹಸಿ ವಾಸನೆ, ಅದರೊಳಗೆ ಇರೋದು ಹಸಿ ವಾಸನೆ ಹೋಗುತ್ತೆ ನೋಡಿರಿ. ಅವಾಗೆ ನಮಗೆ ಅವು ನಾವೇನು ಹಾಕಿದ ಪದಾರ್ಥಗಳನ್ನೆಲ್ಲ ಟೇಸ್ಟ್ ಬಿಡೋದು, ಅವು ಹಸಿ ವಾಸನೆ ಹೋಗಬೇಕು. ಆವಾಗೆ ನಾವು ಟೇಸ್ಟಾಗಿ ಮಾಡ್ಕೊಳ್ಳೋಕ್ಕೆ ಆಗುತ್ತೆ. ಇವಾಗ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ, ನೋಡ್ಬೋದು ರೀ.
ನಿಮಗೆ ಆಪ್ಷನು ಟೊಮೆಟೊ ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಟೊಮೆಟೊ ಇದು ಹುಳಿ ಟೊಮೆಟೊ ಸ್ವಲ್ಪ ಟೇಸ್ಟ್ ಆಗಿರ್ತದೆ ಅಂಥೇಳಿ ನಾನು ಹಾಕ್ಕೊಂಡಿದ್ದೀನಿ. ನಾವು ಜಾಸ್ತಿ ಅಂದರೆ ಕಲ್ಲುಪ್ಪು ಯೂಸ್ ಮಾಡ್ತೀವಿ, ನೋಡ್ಬೋದು ನೀವು ಕಲ್ಲುಪ್ಪು ನೋಡಿರಿ. ನಾನು ಒಂದೇ ಸರ್ತಿನೇ ಉಪ್ಪು ಹಾಕೋದಿಲ್ಲ, ಚೂರು ನೋಡಿಬಿಟ್ಟು ಹಾಕ್ತೀನಿ ರೀ. ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೋಡ್ಬೋದು ನಮ್ಮದು ಒಂಚೂರು ಫ್ರೈ ಆಗಿದೆ. ನಾನು ಈ ಟೈಮ್ನಲ್ಲಿ ಈಗ ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ನುಗ್ಗೆ ಸೊಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ರೀ. ಸ್ವಲ್ಪ ಒಬ್ಬೊಬ್ಬರು ಕಹಿ ಬರ್ತದೆ ಹಾಗೆ ಹೀಗೆ ಅಂತ ಹೇಳ್ತಾರೆ, ಏನು ಕಹಿ ಬರೋದಿಲ್ಲ. ಇದನ್ನು ನೀವು ಚೆನ್ನಾಗಿ ಸ್ವಲ್ಪ ನಾವು ಒಗ್ಗರಣೆ ಹಾಕಿರ್ತೀವಲ್ರಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡ್ರೆ ಏನಿಲ್ಲ, ಇದು ನಾವು ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀವಿ. ಅದಕ್ಕೆ ನಾವು ಹೆಂಗಂದರೆ ಕಾಳು ಮತ್ತು ಸೊಪ್ಪು ಸಮ ಪ್ರಮಾಣದಾಗಿರಬೇಕು, ಆವಾಗಲೇ ಟೇಸ್ಟ್ ಬರೋದು. ನೋಡಿರಿ, ಇದು ಬೇಗ ಬೇಯುತ್ತೆ, ಟೈಮ್ ಏನು ತೊಗೊಳೋದಿಲ್ಲ. ಈಗ ನೋಡ್ಬೋದು ರೀ, ನಮ್ಮದು ಸೊಪ್ಪು ಸ್ವಲ್ಪ ಬೆಂದಿದೆ. ನಮಗೆ ಇದು ಇಷ್ಟು ಬೆಂದಾದಮೇಲೆ ಸ್ವಲ್ಪನೇ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ. ನೋಡ್ಬೋದು, ನಾನೀಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ಮೇಲೆ ನಾನು ಒಂಚೂರ ನೀರನ್ನು ಹಾಕೋತಾ ಇದ್ದೀನಿ. ನೋಡ್ಬೋದು, ನಮ್ಮದು ಇದು ಹೆಸರು ಕಾಳು ಮತ್ತು ಕಡಲೆಬೇಳೆ ತುಂಬ ಬೆಂದಿದೆ. ಹಾಗಾಗಿ ನಾನು ಒಂಚೂರು ಇದನ್ನು ಹಾಕ್ಕೊಂಡು ಇದರೊಳಗೆ, ಯಾಕಂದರೆ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು ನೋಡಿರಿ. ಸ್ವಲ್ಪ ಅದಕ್ಕೆ ಇದಾದರೆ ಬರೀ ಎಣ್ಣೆ ಒಳಗಾಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದ್ರದ್ದು ಔಷಧಿ ಗುಣಗಳು ತುಂಬ ಇದೆ. ಹಾಗಾಗಿ ನೀವು ಮನೆಯಲ್ಲಿ ಒಂದು ಸರ್ತಿ ಮಾಡ್ಕೊಳ್ಳಿ, ಇದು ತುಂಬ ಟೇಸ್ಟಾಗಿರುತ್ತೆ. ಒಂದು ಸ್ವಲ್ಪ ಹೊತ್ತು ನಾವು ಮುಚ್ಚಳವನ್ನು ಮುಚ್ಚಿ ಬೇಯಿಸೋಕ್ಕೆ ಬಿಡೋಣ. ಒಂದು 2 ನಿಮಿಷಗಳ ಕಾಲ ಬೇಯಿಸೋಕ್ಕೆ ಬಿಡೋಣ. ನೀವು ನೋಡ್ಬೋದು, ನಾನು 2 ನಿಮಿಷಗಳ ಕಾಲ ಬಿಟ್ಟಿದ್ದೆ. ಇವಾಗ ಓಪನ್ ಮಾಡಿ ನೋಡೋಣ. ನೋಡಿರಿ, ನೀರೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಈಗ ಬರೀ ಸೊಪ್ಪು ಉಳ್ಕೊಂಡಿದೆ. ಈಗ ನಮ್ಮದು ಕಡಲೆಕಾಳು ಮತ್ತು ಕಡಲೆಬೇಳೆ ಮತ್ತು ಹೆಸರು ಬೇಳೆ ಕಾಳು ಬೇಯಿಸಿದ್ದೇವಲ್ರಿ, ಇದನ್ನು ಹಾಕೋತಾ ಇದ್ದೀನಿ. ಇದು ನೀವು ತೊಗರಿಬೇಳೆನೂ ಹಾಕೋಬೋದು, ತೊಗರಿಬೇಳೆ ಹೆಸರುಬೇಳೆನೂ ಹಾಕೋಬೋದು. ಒಟ್ಟು ನೀವು ಕಾಳು ಹಾಕೊಂಡ್ರೂ ಚೆನ್ನಾಗಿರುತ್ತೆ. ಮತ್ತು ಕಾಳಿನ ಜೊತೆಗೆ ನೀವು ಒಂದು ಚೂರು ಚೂರು ಪಲ್ಯ, ಇದು ನಮಗೆ ಪಲ್ಯನೂ ಮತ್ತು ಕಾಳು ಸಮವಾಗಿರ್ಬೇಕಂತೇಳಿ ನಾನು ಇದು ಜಾಸ್ತಿ ಸಿಗಲಿಲ್ಲ ನನಗೆ, ಹಾಗಾಗಿ ಅದೆಷ್ಟು ಸಿಕ್ಕಿದೋ ನಾನು ಅದಕ್ಕೆ ಇಷ್ಟು ಕಾಳು. ನೋಡ್ಬೋದು ನೀವು, ಈ ಥರ ನಾವು ಪಲ್ಯ ಮಾಡಬೇಕ್ರಿ. ಪಲ್ಯ ಸೊಪ್ಪು, ಇದು ಸೊಪ್ಪಿಂದು ಪ್ರಮಾಣ ಜಾಸ್ತಿ ಇರಬೇಕು, ಕಾಳಿಂದು ಬೇಳೆದು ಕಡಿಮೆ ಇರಬೇಕು. ಆವಾಗಲೇ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಇದು ಸಪ್ರೇಟ್ ನೀರಲ್ಲಿ ಬೇಯಿಸ್ತಾರೆ ಕೆಲವೊಬ್ಬರು, ಆ ಥರ ಎಲ್ಲ ಬೇಯಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಅದರೊಳಗಿಂದ ಇರುವಂಥದ್ದು ಅಂಶ ಎಲ್ಲ ಬೇರೆ ನೀರಲ್ಲಿ ಹೋಗಿಬಿಡುತ್ತೆ. ಹಾಗಾಗಿ ನೀವು ಕ್ಲೀನಾಗಿ 1ರಿಂದ 2 ಸರ್ತಿ ಚೆನ್ನಾಗಿ ತೊಳ್ಕೊಬೇಕು. ಈಗ ನಾನು ಇದನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇನ್ನೊಂದು 2 ನಿಮಿಷಗಳ ಕಾಲ ಬೇಯಿಸ್ತೀನಿ. ಇವಾಗ ನಾವು 2 ನಿಮಿಷಗಳ ಕಾಲ ಬೇಯಿಸಿದೆವು. ನೋಡ್ಬೋದು ನೀರೆಲ್ಲ ಹೋಗಿದೆ ನೋಡ್ರಿ ಚೆನ್ನಾಗಿ. ಇದು ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನೀಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೇನೆ. ನೀವು ನೋಡ್ಬೋದು ನಮ್ಮದು ನುಗ್ಗೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಅಂದರೆ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಯಾವಾಗಲೂ ಇದೇ ಥರನೇ ನಮ್ಮ ವೀಡಿಯೋಗಳನ್ನು ನೋಡ್ತಾ ಇದ್ದೀರಿ, ಖುಷಿ ಆಗುತ್ತೆ. ಆದರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ತುಂಬ ಖುಷಿಯಾಗುತ್ತೆ. ನಾವು ಇನ್ನೂ ಜಾಸ್ತಿ ವೀಡಿಯೋವನ್ನು ಹಾಕ್ತಾ ಇರ್ತೀವಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.